200 ಗಂಟ ಇಲ್ಲೆಲ್ಲ ಲೋಕಲ್ ಸರೌಂಡಿಂಗ್ ಕೊಟ್ಟಿರ್ಬೋದು.
200.
ಯಾರು ಇಲ್ಲ ಸರ್, ನಾವೇ ಆಳು, ನಾವೇ ಓನರು. ಬಟ್ ಅವು ಎಷ್ಟು ಸ್ಟ್ರಾಂಗ್ ಆಗಿರ್ತವೆ ಅಂತ ನಮಗೆ ಗೊತ್ತು. ಒಂದ್ 25 ದನಗಳಿದಾವೆ. ಪುಂಗ್ನೂರ್ಗೆಲ್ಲ 1 ಲಕ್ಷ 2 ಲಕ್ಷ ಕೊಟ್ಟು 20-30 ದನ ಸಾಕಂಗ್ ಇರ್ಬೇಕು. ಮಳೆ ನೆನೆಲಿ, ನೆಂದಷ್ಟು ಒಳ್ಳೇದು. ಇದಾನೆ ಏನೋ ಇದೆ, ಇವನ್ಗೂ ಫ್ರೀಯಾಗಿ ಬರ್ತಾ ಇರ್ಬೋದು ಅನ್ಕೋತಾರೆ. ಮಲೆನಾಡು ಭಾಗದಲ್ಲಿ ಒಂದ್ 10,000 ಸಿಗುತ್ತೆ ಅನ್ಕೊಳ್ಳಿ.
ಇಲ್ಲಿ ಗೂಳಿ ಎಲ್ಲ ಸಾಕೋರಲ್ಲ ಶರತ್ತು ಅವ್ರು ಎಲ್ಲಿ ಮನೆ? ಅಲ್ಲೇ ಹೋಗೋದ್ ಕಾಣುತ್ತಾ?
ಇದು ಟರ್ಕಿ ಅಂತ ಹೇಳಿ ಇನ್ನು ತುಂಬಾ ಇದೆ, ಬರ್ಬೇಕು.
ಹಾ.
ಇದು ವಿಶೇಷತೆ ಏನು ಅಂದ್ರೆ ಅವಕ್ಕೆ ಹೆಂಗ್ ಬೇಕೋ ಟ್ರೈನಿಂಗ್ ಮಾಡ್ಕೋಬಹುದು. ಈಗ ಅದೆಲ್ಲೋ ಕಳೆದು ಹೋಯ್ತೆ, ಹೆಂಗ್ ಕಂಡಿಡಿಯೋದು ನಿಂಗೆ?
ಹಾ.
ವಿಷಲ್ ನೋಡು ಸಾಕು, ಎಲ್ಲಿದ್ರು ಕೂಗುತ್ತೆ ಸರ್. ಮೊಟ್ಟೆ ಇಕ್ತಾನೆ ಇರ್ತವೆ, ಕಾವಿ ಕೂತ್ಕೊಳ್ಳಲ್ಲ.
ಹಾ. ಕಾವಿ ಕೂರಲ್ಲ.
ಕಾವಿ ಕೂರಲ್ಲ, ಮೊಟ್ಟೆ ಇಕ್ತಾನೆ ಇರ್ತವೆ.
ಹ್ಮ್.
ಬಟ್ ಏನು ಅಂತಂದ್ರೆ ಮೊಟ್ಟೆ ಇಕ್ಬೇಕಾದ್ರೆ ಕೆಲವೊಂದ್ ಎಲ್ಲೋ ರೇರು ಒಳಗ್ ಬಂದ್ ಕೂತ್ಕೊಳ್ಳೋದು, ಇನ್ನೊಂದು ಒಳಗೆ ಮೊಟ್ಟೆ ಇಕ್ಕ ಕೂತಿದೆ.
ಹಾ.
ಮೊಟ್ಟೆ ನವಿಲ್ ಮೊಟ್ಟೆ ತರ ಬರ್ತವೆ. ಮೊಟ್ಟೆ ನ್ಯಾಚುರಲ್ ಬಿಡ್ಬೇಕು.
ಓಕೆ. ಹಾ.
ನಾಟಿ ಕೋಳಿ ಆಗ್ಲಿ ಕಡಕ್ನಾಥ್ ಆಗ್ಲಿ ಯಾವ್ದಾರ ನ್ಯಾಚುರಲ್ ಬಿಟ್ರೆ ಮೊಟ್ಟೆ ಒಳಗಡೆ
ಹಾ. ನೀವು ಕಡಕ್ ಈಗ ನಾಟಿ ಕೋಳಿ ಕಡಕ್ನಾಥ್ ಕೋಳಿಗಳನ್ನ ನೀವು ಸೇಲ್ ಮಾಡ್ತೀರಾ?
ಮಾಡ್ತೀವಿ.
ಈ ಕಡಕ್ನಾಥ್ ಎಲ್ಲ?
ಮೊಟ್ಟೆಗಳನ್ನು ಸೇಲ್ ಮಾಡ್ತೀವಿ. ಈಗ ಕಡಕ್ನಾಥ್ 1000 ಅಂತಾರೆ, ನಾವು ಅಷ್ಟಕ್ಕೆಲ್ಲ ಕೊಡಲ್ಲ.
ಹಾ.
ಮಾಮೂಲಿ ನಾಟಿ ಕೋಳಿ ಏನ್ ರೇಟು ಅಷ್ಟಕ್ಕೆ ಕೊಡ್ತೀನಿ.
ಮಾಮೂಲಿ ಕೋಳಿ.
ಕಡಕ್ನಾಥ್ ಆಗ್ಲಿ ಎಲ್ಲಾ ಮೊಟ್ಟೆಗಳು ಸಿಗ್ತಾವೆ ನನ್ನ ಹತ್ರ.
ಹಾ. ಈ ಮರಿ ಮಾಡ್ಸೋ ಮರಿಗಳನ್ನೂ ಕೊಡ್ತೀರಾ ಕಡಕ್ನಾಥ್?
ಮರಿ ಈಗ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮರಿ ಮಾಡ್ಸಿದ್ದು ಲಾಸ್ಟ್ ಟೈಮು, ಇವಾಗ ಮತ್ತೆ ಮಾಡಿಸ್ಬೇಕು.
ಹಾ. ಹಾ.
ದಪ್ಪಾದ್ಮೇಲೆ ಕೊಡ್ತೀವಿ, ದಪ್ಪಾದ್ಮೇಲೆ ಕೊಡ್ತೀವಿ.
ಹಾ.
ಎಲ್ಲಿದ್ರು ಕಂಡುಹಿಡಿಬೇಕು ಅಂದ್ರೆ ಅಂದು ಸಾಕು, ಎಲ್ಲಿದ್ರು ಕಂಡುಹಿಡಿತೆ. ನೋಡಕ್ಕೆ ಈ ತರ ಕಾಣಿಸುತ್ತೆ ಅಷ್ಟೇ, ಬಟ್ ತೀರಾ ಸಾಫ್ಟ್ ಇದ್ದಾನೆ.
ಹಾ. ಈಗ ನೀವು ಫಸ್ಟ್ ಮಾಡ್ತಿದ್ದು ನಾಯಿದೆ ಫಸ್ಟ್.
ಸರ್. ಇದ್ ಮನೆ ಕಟ್ಟಿದ್ದೆ ನಾಯಿ ಫಾರ್ಮ್ ಅಂತಾನೆ, ನ್ಯಾಚುರಲ್ ಆಗಿ ಮಾಡಿದೀನಿ.
ಹಾ.
ಇಲ್ಲಿ ಹೇಳ್ತಾರೆ ಮನೆ ಮುಂದೆ 10 ನಾಯಿಗಳಿದ್ರೆ ಗಲೀಜು ಸ್ಮೆಲ್ ಅಂತ ಹೇಳಿ.
ಹಾ.
ಒಂದು ಚೂರು ಏನಾದ್ರು ಸ್ಮೆಲ್ ಬರ್ತಾ ಇದೆಯಾ?
ಇಲ್ಲ.
ಒಂದ್ ಚೂರು ಏನಾದ್ರು ಗಲೀಜಿದ್ಯಾ? ನ್ಯಾಚುರಲ್ ಆಗಿ ಮಾಡ್ತಿದ್ದೀನಿ, ಓಪನ್ ಆಗಿ ಪೆನ್ಸಿಲ್ ಏನು ಮಾಡಿಲ್ಲ, ಬಿಡ್ತೀನಿ. ಬಟ್ ಏನು ಅಂದ್ರೆ ಅವಕ್ಕೊಂದು ಟೈಮಿಂಗ್ಸ್ ಇರ್ತದೆ.
ಹಾ.
ಈ ಟೈಮಿಂಗ್ಸ್ಗೆ ಬಿಡ್ಬೇಕು ಆಚೆ ಕಡೆ. ಅವಕ್ಕೆ ನ್ಯಾಚುರಲ್ ಆಗಿ ಅವಕ್ಕೆ ಅವ್ರನ್ನ ಮೂಲಸೌಕರ್ಯ ಮುಗಿಸ್ಕೊತವೆ, ಅವ್ ಕ್ರಿಯೆ ಮುಗಿಸ್ಕೊ ಬರ್ಬೇಕು. ಅವನ ಮನೆ ಕಟ್ಬೆ ಸಾಲ ಮಾಡ್ಕೊಂಡು ಮೋಲ್ಡ್ ಮನೆ ಕಟ್ಟೋ ಆಸೆ ಇಲ್ಲ.
ಹಾ.
ಮಾಮೂಲಿ ಸೀಟಿನ ಮನೆ ಕಟ್ಟಿದ್ದೀವಿ, ನ್ಯಾಚುರಲ್ ಆಗಿ ಮಾಡಿದೀನಿ.
ಹಾ.
ಜನಗಳು ಏನ್ ಅನ್ಕೋತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಮ್ಗೆ, ನಮ್ಮ ಅನುಕೂಲ ಅಲ್ವಾ. ಇವಾಗ ಇವನು ರಾಕಿ ಅಂತ ಹೇಳಿ ಡಾಬರ್ ಮ್ಯಾನ್ ತಂದಾಗ ತುಂಬಾ ಸಾಫ್ಟ್ ಇದ್ದ.
ಹಾ. ಹಾ.
ಇವಾಗ ಎಲ್ಲಾನು ಕಡಿಯಕ್ ಹೋಯ್ತಾನೆ.
ಹಾ.
ಮನೆಯವ್ರಿಗೆ ಸಾಫ್ಟ್ ಇದ್ದಾನೆ, ಏನು ಮಾಡಲ್ಲ, ಫುಲ್ ಟ್ರೈನ್ ಆಗಿದ್ದಾನೆ.
ಹಾ. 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 ಅಲ್ಲ, ಬರೋದೇ ಇಷ್ಟ ಇಲ್ಲ, ಕಟ್ ಮಾಡಿರೋದು ಇದು.
ಇಲ್ಲ ಕಟ್ ಮಾಡಿರ್ತಾರೆ ಸರ್, ಬಾಲ ಬರುತ್ತೆ ಚಿಕ್ಕದ್ರಲ್ಲಿ, ಕಟ್ ಮಾಡಿರ್ತಾರೆ.
ಹಾ. ಹಾ. ಅದ್ರ ಇದು ಎಲ್ಲ ಬ್ರೀಡಿಗೆ ಸಾಕಿರೋದು.
ಪ್ರೀತಿ
ನಿಮ್ಮ ಹತ್ರ ಯಾವ್ದು ಎಣ್ಣೆ ಇಲ್ಲ ಇಲ್ಲಿ?
ಅವೆಲ್ಲ ಸರ್ ಬೋನಲ್ಲಿ ಬೊಗಳುತ್ತಿರೋವೆಲ್ಲ ಎಣ್ಣೆ. ಅದೊಂದು ಗಂಡು, ಇದೊಂದು ಗಂಡು. ತುಂಬಾ ಹೆಚ್ಚು ಕಮ್ಮಿ ತುಂಬಾ ನಾಯಿಗಳಿದ್ದು ಎಲ್ಲ ಫ್ರೆಂಡ್ಸ್ ಗಳಿಗೆ ಕೊಟ್ಟಿದ್ದೀನಿ. ಅವ್ರ ಹತ್ರ ಒಂದೊಂದು ಮರಿ ಇಸ್ಕೊತೀನಿ. ಎಲ್ಲ ಇದಾವೆ ಈಗಲೂ ತುಂಬಾ ನಾಯಿಗಳು ಇದಾವೆ. ನಾವು ಇವಾಗ್ಲೂ 30 ನಾಯಿಗಳು ಇದಾವೆ.
ಅಂದ್ರೆ ನೀವೀಗ ಈಗ ಯಾವ್ದಾರ ಮರಿಗಳನ್ನೆಲ್ಲ ಸೇಲ್ ಮಾಡ್ತೀರಿ, ಒಳ್ಳೆ ಫಸ್ಟ್ ಕ್ಲಾಸ್ ಹೈ ಕ್ಲಾಸ್ ನಾಯಿಗಳು ಮರಿಗಳು.
ಬ್ರೀಡರ್ ಇಲ್ಲೇ ಬಂದು ತಗೊಂಡೋಗ್ತಾರೆ ಸರ್. ಮರಿ ಆಚೆ ಕಡೆ ಮಾರ ಅವಶ್ಯಕತೆನೇ ಇಲ್ಲ. ಇಲ್ಲೇ ಬಂದು ತಗೊಂಡೋಗ್ತಾರೆ. ಮರಿ ಅವೇ ಅಂತ ಗೊತ್ತಾದ್ರೆ ಇಲ್ಲೇ ತಗೊಂಡೋಗ್ತಾರೆ. ಇವೆಲ್ಲ ಆಲ್ರೆಡಿ ಈ ಸಲ ಮರಿ ಸೇಲ್ ಆಗಿದ್ದಾವೆ.
ಬೇಕಾಗಿದೆ ಮುಂಚೆ
ಮುಂಚೆನೆ ಬುಕ್ ಮಾಡಿರ್ತಾರೆ. ಇನ್ನು ಮರಿ ಆಗೋದ್ಕಿಂತ ಮುಂಚೆನೆ ರೆಡಿ ಇರ್ತವೆ. ಈಗ ನಾಯಿಗಳು ಕಿತ್ತಾಡೋದು ಎಲ್ಲ ಮಾಡೋದು ಆತರ ಏನಿಲ್ಲ. ಈ ಬೋನಲ್ಲಿ ಹಿಂಗ್ ಕಟ್ಟಿರ್ತೀನಲ್ಲ, ಏನಾದ್ರು ಎಮರ್ಜೆನ್ಸಿ ಇದ್ರೆ ಒಂದೇ ಸಿಗ್ನಲ್. ಇದು ಇದು ನೋಡಿ ಇಲ್ಲಿ, ಇದನ್ನ ಇದೆಲ್ಲ ಕಿತ್ಕೋಬಹುದು. ಹಿಂಗಂದ್ರೆ ಕಿತ್ಕೋಬಹುದು. ಇದು ಅಷ್ಟೇನೆ ಸಿಂಪಲ್ ಆಗಿ ಹಾಕಿರೋದು. ಏನಾರ ಅಲ್ಲಿ ನೋಡಿ, ಏನಾರ ಎಮರ್ಜೆನ್ಸಿ ಇವಾಗ ನೀವೇನಾದ್ರು ನಮ್ಮಲ್ಲಿ ಅಟ್ಯಾಕ್ ಮಾಡೋದು ಇನ್ನೊಂದ್ ಏನಾರು ಆದ್ರೂ ಎಲ್ಲ ಟ್ರೈನ್ ಆಗಿದ್ದಾವೆ. ಎಮರ್ಜೆನ್ಸಿ ಏನಾರು ಅಂತ ಅಂದ್ರು ಒಂದೇ ಒಂದು ಸಿಗ್ನಲ್. ಆ ತರ ತಕ್ಕತ್ತವೆ, ಅವೇ ತಕ್ಕತ್ತವೆ. ಅವಕ್ಕೂ ಗೊತ್ತಾಗುತ್ತೆ ಸಿಂಟಮ್ಸ್, ಯಾರು ಕಳ್ಳರು ಏನು ಎಲ್ಲ ಗೊತ್ತಾಗುತ್ತೆ. ಮೊದಲಿತ್ತು ಸರ್, ಶೂಟಿಂಗ್ ಕೊಟ್ಟಿದ್ದೆ, ನಮ್ಮ ಫ್ರೆಂಡ್ ಹತ್ರ ಇದೆ. ಶೂಟಿಂಗ್ ಒಂದು ಕರ್ನಾಟಕ ತಮ್ಮನಕ ಅಂತ ಫಿಲಮ್, ಅದ್ರಲ್ಲಿ ಆಕ್ಟ್ ಮಾಡಿದೆ. ಈಗ ಶೂಟಿಂಗ್ ಅಲ್ಲಿ ಇದೆ ನಾಯದು. ಇವೆಲ್ಲ ಶೂಟಿಂಗ್ ಅಲ್ಲಿ ಆಕ್ಟ್ ಮಾಡಿದಾವೆ. ಇಷ್ಟು ನಾಯಿನೂ ಶೂಟಿಂಗ್ ಅಲ್ಲಿ ಆಕ್ಟ್ ಮಾಡಿದಾವೆ. ಇನ್ನು ಕೆಲವು ಫ್ರೆಂಡ್ ಹತ್ರ ಕೊಟ್ಟಿದ್ದೀನಿ. ಮುದೋಳು ಕೆನಲ್ ಇದೆ, ನಮ್ಮ ಫ್ರೆಂಡ್ ಕೆನಲ್ ಇದೆ, ಪಾಂಡು ಅಂತ ಹೇಳಿ ಅವ್ರ ಹತ್ರ ಇದೆ. ಟ್ರೈನಿಂಗ್ ಅಂದ್ರೆ ನಂದು ಇನ್ಸ್ಟಾಗ್ರಾಮ್ ಇದ್ರಲ್ಲಿ ಹಾಕಿದ್ದೀನಿ. ಬಟ್ ಏನು ಅಂದ್ರೆ ಇವು ಈ ಜೋಡಿ ಇದು. ಆಮೇಲೆ ಕೆಲವರು ಯಾರು ಅಕಸ್ಮಾತ್ ಏನಾರು ನೀರಿಗೆ ಈಜೋಡೆ ಹೋದ ಏನಾರು ಆದ್ರೂನು ಎತ್ಕೊ ಬರ್ತವೆ. ಎತ್ಕೊ ಬರ್ತವೆ ಅಂದ್ರೆ ಹಿಡ್ಕೊಂಡು ಎಳಿತವೆ ಸಪೋರ್ಟ್ ಇದ್ರೆ. ಬಟ್ ಏನು ಅಂದ್ರೆ ಹೆದರ್ಕೋಬಾರ್ದು, ಅವ್ರು ನಮ್ನ ಏನಾರು ಮಾಡಕ್ ಬಂದವೆ ಅಂದ್ರೆ ಮುಗೀತು. ಆಮೇಲೆ ಈ ಚಪ್ಲಿ ಇಲ್ಲಿ ಬಿಟ್ಟು ಹೋಗಿರ್ತೀನಿ, ಚಪ್ಲಿನ ಬಿಟ್ಟಿರ್ತೀನಿ, ಅದನ್ನ ಮುಗಿಸ್ಕೊಂಡು ನಾನು ಎಲ್ಲೋ ಹೋಗಿರ್ತೀನಿ ಅಲ್ಲಿ ಬರ್ತವೆ. ಬಿಡ್ತಾ ಇದ್ದೀನಿ, ಏನು ಮಾಡಲ್ಲ, ಗಾಬರಿ ಆಗ್ಬೇಡಿ. ಅದ್ರದ್ದು ವಿಶೇಷತೆ ಬೇರೆ ಇದೆ, ಅದನ್ನ ತೋರಿಸ್ತೀನಿ ಆಮೇಲೆ. ರೂಬಿ ಇದ ಬಾ, ಹಿಂಗ್ ಬಿಟ್ಬಿಡ್ತೀವಿ. ಯಾರಿಗೇನು ಮಾಡಲ್ಲ, ಬಟ್ ತೊಂದರೆ ಕೊಟ್ರೆ ಬಿಡಲ್ಲ. ನ್ಯಾಚುರಲ್ ಆಗಿ ಅವ್ರ ಕೆಲಸ ಅವ್ರು ಮುಗಿಸ್ಕೊತವೆ ಏನಿದ್ರು. ಆಮೇಲೆ ಒಂದಕ್ಕೊಂದು ಕಡ್ದಾಡಲ್ಲ. ಅಕಸ್ಮಾತ್ ಯಾರ ಬಂದ್ರು, ಇವಾಗ ನಾವು ಬಿಟ್ಟಿರ್ತೀವಿ, ಅಕಸ್ಮಾತ್ ಯಾರ ಬಂದ್ರು ನಾನಿದ್ರೆ ಏನು ಮಾಡಲ್ಲ, ಏನು ಗಲಾಟೆ ಏನ್ ಮಾಡಲ್ಲ. ರೋಡಿಂದ ಆಚೆ ಕಡೆ ಹೋಗಲ್ಲ ಅವು. ಬೆಳಗಿಂದ ಸಂಜೆ ಗಂಟ ಒಂದೇ ಬೋನಲ್ಲಿ ಇದ್ರೆ ಅವು ಗಲೀಜ್ ಮಾಡೇ ಮಾಡ್ತವೆ. 3 ಟೈಮ್ ಬಿಡ್ತಾರೆ ನಮ್ಮ ಮನೇಲಿ. ನಮ್ಮ ಫ್ರೆಂಡ್ ಕೆನಲ್ ಇದೆ, ನಮ್ಮ ನಾಯಿಗಳಿದಾವೆ ಅಲ್ಲೇನೆ. ಅಲ್ಲಿ ಪಾಂಡು ಅಂತ ಹೇಳಿ ಇವೆಲ್ಲ ಕ್ರಾಸ್ ಮಾಡ್ಸೋದೆಲ್ಲ ಅಲ್ಲೇ. Ruby, Sandy, Charlie.
ಏಯ್, ನನ್ನ ಮೇಲೆ ನೆಗಿದೆ.
ಇವಳು ಚಾರ್ಲಿ, ಇವಳು ಚಾರ್ಲಿ, ಇವಳು ಸ್ಯಾಂಡಿ, ಇವಳು ರೂಬಿ.
ಹಾ. ಹಾ. ಹಾ.
ಇವಳು ಯಾರು ಮುಟ್ಟಿಸ್ಕೊಳಂಗಿಲ್ಲ, ಇವಳು ಒಬ್ಳನ್ನೇ ಮುಟ್ಬೇಕು.
ಹಾ.
ಅಯ್ಯ ಬಾ, ನಡಿ ಬಾ. ಈಗ ಅವ್ರ ಪಾಡಿಗೆ ಒಬ್ಬನಿಗೆ ಹೋಗ್ತವೆ, ನಾನೇ ಬಲವಂತದಾಗ ಇಟ್ಕೊಂಡು ಕಟ್ಟೋದು ಆತರ ಏನಿಲ್ಲ.
ಹಾ.
ಏಯ್ ನಡಿ ನಡಿ ಅಲ್ಲಿ ಬನ್ನಿ, ನಡಿ ಬಾ. ರೂಬಿ ನಿನ್ ಬೋನ್ ಯಾವ್ದು? ಈ ಕಡೆ ಬಾ. ಹೇಳಿದ ಮಾತೆಲ್ಲ ಅರ್ಥ ಮಾಡ್ಕೋದ. ರೂಬಿ ನಿನ್ ಬೋನ್ ಯಾವ್ದು? ಸರ್ ಆಲ್ರೆಡಿ 3 ವರ್ಷದಿಂದ ಜೊತೆಲಿದೆ. ರಾಕಿ ಅಂತ ಇದ್ದ, ಆಕ್ಸಿಡೆಂಟ್ ಆಗಿ ಸತ್ತೋಯ್ತು.
ಹಾ. ಹಾ.
ತೀರಾ ಅದು ಅದೇ ಇದೆಲ್ಲ ಟ್ರೈನಿಂಗ್ ಕೊಡೋದ್ ಕಾರಣನೇ ಅವನು. ಲ್ಯಾಬ್ ಮತ್ತೆ ಡಾಬರ್ಮನ್ ಕ್ರಾಸ್ ಬೀಡು ಯಾರೋ ಕೊಟ್ಟಿದ್ದದು.
ಹಾ. ಹಾ. ಇಲ್ಲಿ ಹಿಂದೆ.
ಇವತ್ತು ನನ್ನ ಜೊತೆಲಿಲ್ಲ, ಆದ್ರೂನು ಮನ್ಸಲ್ಲಿ ಇದ್ದಾನೆ.
ಹಾ. ಹಾ.
ಇಲ್ಲೇ ಮನೆ ಹಿಂದೆನೆ ಸಮಾಧಿ ಮಾಡಿದೀನಿ.
ಹಾ.
ಸತ್ತಿದ್ದಾನೆ ಅಂತ ನೆನೆಸ್ತಿಲ್ಲ, ಅವನ್ ಜಾಗಕ್ಕೋಸ್ಕರ ಇವನ್ ತಂದಿರೋದು.
ಹಾ. ಈಗ ನೀವು ತೋಟದಲ್ಲಿ ಮನೆ ಮಾಡ್ಕೊಂಡಿರೋದಕ್ಕೆ ಇಷ್ಟೆಲ್ಲ ಸವಲತ್ತು ಸಿಗ್ತೈತಿ. ಊರೊಳಗೆ ಇದ್ದಿದ್ರೆ ಇವನ್ನೆಲ್ಲ ಮಾಡಕ್ ಆಗ್ತಿರ್ಲಿಲ್ಲ.
ಹಾ ನಿಜ ನಿಜ. ಇವನು ಅಷ್ಟೇನೆ. ಇವಾಗ ಕೀರ ಬಂತು, ಈಗ ತೋಟದ ಹತ್ರ ಇಲ್ಲಿ ಕೀರ ಹೋಗಿದೆ, ಕೋಳಿ ಅಟ್ಯಾಕ್ ಮಾಡೋದು ಏನೋ ಸೌಂಡ್ ಬಂತು, ಇವನ್ ಬಿಡ್ಲಿಲ್ಲ.
ಹಾ. ಹಾ. ಹಾ.
ಇಲ್ಲಿ ರಗಿ ಇಲ್ಲೋಗ್ದು ಈ ತರ ಹುಡುಕ್ತಾನೆ, ಏನಾರ ಇದೆಯಾ ಏನು ಎತ್ತ ಅಂತ ಹೇಳಿ.
ಹಾ.
ರಗಿ ನೋಡಲ್ಲಿ ನೋಡು.
ನೀವು ಬೇಟೆಗೆಲ್ಲ
ಹೋಗ್ತಾರೆ ಕೆಲವರು, ಹೋಗೋರು, ಅದೆಲ್ಲ ಅಫೆನ್ಸು, ಬಟ್ ಮಾಡಂಗಿಲ್ಲ. ರಾಣ ಅಂತ ಅವ್ನ ಹೆಸರು. ಅಲ್ಲಿ ಅವನ್ಗೂ ಇವನ್ಗೂ ಆಗೋದೇ ಇಲ್ಲ. ಹಾ ಆ ತರ ಅಲ್ಲಿ ಅದು ಪಂಜಾಬಿ ರೇಸ್ ನಾಯಿ, ಆಕ್ಚುಲಿ ರೇಸ್ ನಾಯಿ ಅದು. ಕಡ್ದಾದ್ಮೇಲೆ ಇಲ್ಲಿ ನೋಡಿ, ಇದೆಲ್ಲ ಮಾರ್ಕು, ಅದು ಕಡ್ದಿರೋ ಮಾರ್ಕ್ ಇದು. ಇದು ಮತ್ತೆ ಇಲ್ಲೆಲ್ಲ ಇದು ಕಿವಿ ಎಲ್ಲ ಕಿತ್ತಿದ್ದಾನೆ, ಈ ಬೆನ್ನು ಇದೆಲ್ಲ, ಅದಕ್ಕೆ ಇದು ಲಾಸ್ ಆಗೈತೆ. ಬೈಕ್ ಹತ್ತು ಅಂದ್ರೆ ಭಾರಿ ಇಷ್ಟ ಅವನಿಗೆ. ಅದು ಎಲ್ಲ ಪ್ರಾಕ್ಟೀಸ್ ಆಗಿದೆ. ಈ ಬೈಕ್ ಒಂದ್ ಹೆಜ್ಜೆ ಮುಂದೆ ಹೋಗಕ್ ಬಿಡಲ್ಲ. ಅದು ಇಲ್ಲಿಯಾ ರೆಡಿಯಾ? ಊಟ ಮೊಸರನ್ನ ಮಾಮೂಲಿ ಎಲ್ಲಾನು ತಿಂತವೆ, ಮೊಸರನ್ನ ಕೊಡ್ತೀನಿ.
ಪೆಡಿಗ್ರಿ ಆ ಥರ
ಆ ತರ ಚಿಕ್ಕದ್ರಲ್ಲಿ ಮರಿ ಗ್ರೋತಿಂಗ್ ಬರ್ಬೇಕು ಅಂತ, ಎಡ್ಡು ಇದೆಲ್ಲ ಸೈಜ್ ಬರ್ಬೇಕು ಅಂತ ಹೇಳಿ ಬೇರೆ ಬೇರೆ ಫುಡ್ ಅವೆ. ಪೆಡಗ್ರಿ ಆಗಿರ್ಬೋದು, ರಾಯಲ್ ಕೆನ್ ಹಾಕಿ ಸಾಕ್ತಿತ್ತು. ಚನ್ನಪಟ್ಟಣದಲ್ಲಿ ನಾಯಿಗಳಿಗೆ ಪ್ರೈಸ್ ತಗೊಂಡಿದ್ದು,
ಏನ್ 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 ಕೆಟಗರಿಲಿ ಪ್ರೈಸ್?
dog ಶೋ ಅಲ್ಲಿ ಪ್ರೈಸ್ ಬಂದಿದ್ದು.
ಪ್ರೈಸ್ ಬಂದಿದ್ದು?
ಬೆಸ್ಟ್ ಕ್ವಾಲಿಟಿ ಡಾಗ್ಸ್ ಅಂತ ಬರ್ತವೆ, ಅದ್ರಲ್ಲಿ ಎಲ್ಲದು ಕ್ವಾಲಿಟಿ ಡಾಗ್ಸ್ ಅಂತ ಹೇಳಿ ಫಸ್ಟ್ ಪ್ರೈಸ್ ತಗೊಂಡಿದ್ದು. ಇವು ಪ್ರೈಸ್ ಮಾಮೂಲಿ.